ಎಲ್ಲರೂ ನೇರವಾಗಿ ಕೂತ್ಕೊಳ್ಳಿ. ತಲೆ, ಕುತ್ತಿಗೆ, ಬೆನ್ನು ಹುರಿ ನೇರವಾಗಿರಲಿ. ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ಮುಚ್ಚಿ. ಕೇವಲ ಸಾಕ್ಷಿ ಭಾವದಲ್ಲಿ ಉಸಿರಾಟವನ್ನು ಗಮನಿಸಿ. ಒಳ ಕಣ್ಣ ಮುಚ್ಚಿ ಸಂಪೂರ್ಣವಾಗಿ ಹೊರಗಿನ ಕಣ್ಣನ್ನು ಮುಚ್ಚಿ ಒಳಗಣ್ಣ ತೆರೆದು ಆಂತರಿಕವಾಗಿ ನಿಮ್ಮ ಶ್ವಾಸ ಪ್ರಶ್ವಾಸದ ಗತಿಯನ್ನು ಹಾಗೂ ಮನಸ್ಸಿನ ಒಳಗೆ ಪ್ರವೇಶ ಮಾಡುವ ವಿಚಾರಗಳನ್ನು ಗಮನಿಸ್ತಾ ಹೋಗಿ. ಈಗ ದೀರ್ಘವಾಗಿ ಶ್ವಾಸವನ್ನು ಒಂದ್ಸಲಿ ಒಳಗಡೆ ತೆಗೆದುಕೊಳ್ಳಿ. ಹಾಗೆಯೇ ಆ ಶ್ವಾಸವನ್ನು ನಿಧಾನವಾಗಿ ಬಾಯಿಯಿಂದ ಹೊರಹಾಕಿ. ನಿಧಾನವಾಗಿ ಮತ್ತೊಮ್ಮೆ ಶ್ವಾಸವನ್ನು ಒಳಗಡೆ ತೆಗೆದುಕೊಳ್ಳಿ. ಆ ಉಸಿರನ್ನು ನಿಧಾನವಾಗಿ ಬಾಯಿಯಿಂದ ಹೊರಹಾಕಿ. ಈಗ ನಾವೆಲ್ಲ ಸೇರಿ ಪ್ರಣವನಾದದ ಉಚ್ಚಾರಣೆ ಮಾಡೋಣ. ಓಂಕಾರದ ಉಚ್ಚಾರಣೆ. ದೀರ್ಘವಾಗಿ ಶ್ವಾಸವನ್ನು ಒಳಗಡೆ ತೆಗೆದುಕೊಳ್ಳಿ. ಇನ್ನೊಮ್ಮೆ ಉಸಿರು ತೆಗೆದುಕೊಳ್ಳಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಯೋಗೇನ ಚಿತ್ತಸ್ಯ ಪದೇನ ವಾಚಾ ಮಲಂ ಶರೀರಸ್ಯ ಶಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಎರಡು ಕೈಗಳನ್ನು ಜೋಡಿಸ್ಕೊಳ್ಳಿ, ನಮಸ್ಕಾರ ಮುದ್ರೆ. ಮನಸ್ಸಿನಲ್ಲಿ ಸ್ಮರಣೆ ಮಾಡಿ ಶರಣರ, ಸಂತರ, ಮಹಾತ್ಮರ ಕೃಪೆ ನಮ್ಮ ಮೇಲಿರಲಿ ಅಂತ ಸಂಕಲ್ಪ ಮಾಡ್ತಾ ನಿಮ್ಮ ಕೈಗಳನ್ನು ಜೋರಾಗಿ ರಭಸದಲ್ಲಿ ಉಜ್ಜಿ, ಜೋರಾಗಿ ಉಜ್ಜಬೇಕು. ಆ ಬಿಸಿ ಹಸ್ತಗಳನ್ನು ಕಣ್ಣಿಗೆ ಸ್ಪರ್ಶ ಮಾಡಿ ನಿಧಾನವಾಗಿ ಕೈಗಳನ್ನು ನೋಡ್ತಾ ಕಣ್ಣುಗಳನ್ನು ತೆರೆಯಿರಿ. ಈಗ ನಾವೆಲ್ಲರೂ ಶಾಂತಿ ಮಂತ್ರ ಉಚ್ಚಾರಣೆ ಮಾಡೋಣ. ಓಂ.
ಶಾಂತಿ ಶಾಂತಿ ಶಾಂತಿ. ಬಸವಾದಿ ಶರಣರಲ್ಲಿ ಹಾಗೂ ಆ ಪರಂಪರೆಯ ಎಲ್ಲ ಶರಣರಲ್ಲಿ, ವಿಶ್ವದ ಎಲ್ಲ ದಾರ್ಶನಿಕರಲ್ಲಿ, ಪರಮಪೂಜ್ಯ ಪಂಚಾಕ್ಷರ ಗವಾಯಿಗಳು, ಕುಮಾರಸ್ವಾಮಿಗಳು ಹಾಗೂ ಪುಟ್ಟರಾಜ ಗವಾಯಿಗಳು ಹಾಗೂ ಕಲ್ಲಯ್ಯಜ್ಜನವರಲ್ಲಿ, ಈ ಕಾರ್ಯಕ್ರಮದ ಆಯೋಜಕರಲ್ಲಿ, ಸಂಗೀತ ಸಾಧಕರ ದಿವ್ಯ ಚರಣಗಳಲ್ಲಿ, ತಮ್ಮೆಲ್ಲರ ಜಂಗಮ ಪಾದಗಳಲ್ಲಿ ಮುಗಿದ ಕೈ ಬಾಗಿದ ತಲೆಯಿಂದ ಭಕ್ತಿಯ ಶರಣು ಶರಣಾರ್ಥಿ. ಏನು ಜೋರಾಗಿ ಹೇಳೋಲ್ರಲ್ಲ ನೀವು? ಹಾಂ, ಇವತ್ತು ನಿಮಗೆ ಪ್ರಾಣಾಯಾಮ ಹೇಳಿಕೊಡ್ತೀನಿ, ತಿಳಿತಾ? ಪ್ರಾಣಾಯಾಮ ಅಂತ ಹೇಳಿದ್ರೇನು ಗೊತ್ತಿರಬೇಕಿಲ್ಲ ನಿಮಗೆ. ಪ್ರಾಣಾಯಾಮ ಅಂದ್ರೇನು? ಊಟ ಅಂದ್ರೆ ಏನಂತ ಗೊತ್ತದಿಲ್ಲ? ಊಟ ಅಂದ್ರೇನು? ಆಹಾರ. ಅದನ್ನು ತಿಂದರೆ ಏನಾಗ್ತದೆ? ಹ್ಞೂ, ಹೊಟ್ಟೆ ತುಂಬಿದರೆ ಏನಾಗ್ತದೆ? ಶಕ್ತಿ ಬರ್ತದಲ್ಲ. ಬರೀ ಆಹಾರ ತಿನ್ನೋದ್ರಿಂದ ಅಷ್ಟೇ ಶಕ್ತಿ ಬರೋದಿಲ್ಲ. ನಾವು ಉಸಿರಾಡಲೇ ಇಲ್ಲ ಅಂದರೆ ಬದುಕಲಿಕ್ಕೆ ಆಗ್ತದೇನು? ಇಲ್ಲ. ಮೊದಲನೇ ಅವಶ್ಯಕತೆ ನಮಗೇನೆಂದರೆ ಗಾಳಿ, ಹೌದಿಲ್ಲ? ಎರಡನೇದು ಅವಶ್ಯಕತೆ ನೀರು, ಮೂರನೇ ಅವಶ್ಯಕತೆ ಆಹಾರ, ಹೌದಾ? ಆಹಾರನೂ ಭಾಳ ಮುಖ್ಯ, ಆದರೆ ಅದಕ್ಕಿಂತ ಬಹಳ ಮುಖ್ಯ ಯಾವುದು? ಗಾಳಿ, ಹೌದಿಲ್ಲ? ಪ್ರಾಣಾಯಾಮ ಅಂತ ಹೇಳಿದ್ರೆ ಆ ಉಸಿರನ್ನು ಔಷಧಿಯನ್ನಾಗಿ ಮಾಡಿಕೊಳ್ಳೋದು, ಆ ಉಸಿರನ್ನು ಶಕ್ತಿಯಾಗಿ ಮಾಡಿಕೊಳ್ಳೋದು, ಆ ಉಸಿರನ್ನು ಆಧ್ಯಾತ್ಮಿಕ ಶಕ್ತಿಯಾಗಿ, ದೈಹಿಕ ಶಕ್ತಿಯಾಗಿ, ಮಾನಸಿಕ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡಿಕೊಳ್ಳೋದಕ್ಕೆ ಪ್ರಾಣಾಯಾಮ ಅಂತ ಹೇಳ್ತಾರೆ. ತಿಳಿತಾ? ಉಸಿರನ್ನು ನಾವು ನಮ್ಮ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು. ಇವಾಗ ಉಸಿರು ನಮ್ಮ ಕಂಟ್ರೋಲಲ್ಲಿ ಇದೆಯಾ? ಇಲ್ಲ, ಹೌದಿಲ್ಲ? ಉಸಿರು ಯಾವಾಗ ಹೋಗ್ತದೋ, ನಮ್ಮ ಜೀವ ಯಾವಾಗ ಹೋಗ್ತದೆ ನಮಗೆ ಗೊತ್ತಿದೆಯಾ? ಇಲ್ಲ. ಪ್ರಾಣಾಯಾಮ ಮಾಡೋದ್ರಿಂದ ಏನಾಗ್ತದೆ?
ನಮ್ಮ ಜೀವ ಯಾವಾಗ ಹೋಗ್ತದೆ ಅಂತ ನಮಗೆ ಗೊತ್ತಾಗ್ತದೆ. ಹಾಗೂ ನಮಗೆ ದೀರ್ಘಾಯಸ್ಸು ನೂರು ವರ್ಷಕ್ಕಿಂತಲೂ ಹೆಚ್ಚು ಆರೋಗ್ಯವಾಗಿ ಬದುಕ್ತಕ್ಕಂಥ ಶಕ್ತಿ ಬರ್ತದೆ. ತಿಳಿತಾ? ಹಾಗಾಗಿ ಪ್ರಾಣಾಯಾಮ ಸರಿಯಾಗಿ ಮಾಡಿದರೆ ನಿಮಗೆ ಅದರಿಂದ ಲಾಭ ಸಿಗ್ತದೆ. ಸರಿಯಾಗಿ ಮಾಡಿಲ್ಲ ಅಂದರೆ ಪ್ರಾಣಾಯಾಮ ಏನಾಗ್ತದೆ? ಪ್ರಾಣಕ್ಕೆ ಯಮ ಆಗ್ತದೆ. ತಿಳಿತಿಲ್ಲ? ಪ್ರಾಣಾಯಾಮ ಅಂದರೆ ಉಸಿರನ್ನು ಲಯಗೊಳಿಸೋದು. ಸರಿಯಾಗಿ ಮಾಡಲಿಲ್ಲ ಅಂದರೆ ಏನಾಗ್ತದೆ? ಅದು ನಿಮ್ಮನ್ನೇ ಲಯಗೊಳಿಸ್ಬಿಡ್ತದೆ. ಅಂದರೆ ನಮ್ಮನ್ನು ಲಯಗೊಳಿಸೋದಂದ್ರೇನು? ನಮ್ಮ ಸಾವಿಗೆ ಅದು ಕಾರಣ ಆಗ್ತದೆ. ಅದಕ್ಕೆ ಸರಿಯಾಗಿ ಕಲ್ಕೋಬೇಕು, ಹುಚ್ಚುಚ್ಚರಂಗೆ ಏನು ಮಾಡಬಾರ್ದು. ತಿಳಿತಾ ಇಲ್ಲೋ? ಈಗ ಒಂದು ಸ್ವಲ್ಪ ನೀವು ಹಿಂಗೆ ಕುತ್ಕೊಂಡು ಕೇಳಿದರೆ ನಿಮಗೆ ನಿದ್ದೆ ಬರೋಕ್ಕೆ ಶುರು ಆಗ್ತದೆ. ನೋಡು, ಆಗಲೇ ಅಲ್ಲಿ ನಿದ್ದೆ ಮಾಡತ್ತನೊಬ್ಬ, ಹೌದಾ? ಅದಕ್ಕೊಂದು ಸ್ವಲ್ಪ ಚುರುಕಾಗಬೇಕಲ್ಲ, ಒಂದು ಸ್ವಲ್ಪ ಏನು ಮಾಡೋಣ, ಯೋಗ ಜಾಗಿಂಗ್ ಮಾಡೋಣ. ಆ ಯೋಗ ಜಾಗಿಂಗ್ಗೆ ಒಂದು ಸ್ವಲ್ಪ ಚೆನ್ನಾಗಿರೋದು ಯಾವ್ದಾದ್ರು ಒಂದು ಹಾಡು ಈ ಗವಾಯಿಗಳು ಹೇಳ್ತಾರಲ್ಲ, ನೀವೇ ಹೇಳ್ಬಿಡಿ, ಯಾವ್ದಾರು ಬರ್ತದ? ಹ್ಞೂ, ಥ್ರೋಟ್ ಇನ್ಫೆಕ್ಷನ್ ಬೇರೆ ಯಾರು ಹಾಡು ಹೇಳೋರು ಅದರಲ್ಲಿ? ಹ್ಞೂ, ಮತ್ತೆ ಯಾರದಾರ? ಇಲ್ಲ ಮೊಬೈಲ್ನಾಗ ಹಾಕಕ್ಕೆ ಬರ್ತದೆ. ಮೊಬೈಲ್ನ ಹಾಕ್ತೀಯಾ? ಹ್ಞೂ, ಯಾವ್ದು ಹಾಕ್ತೀಪ? ಅದು ನಿನ್ನಿದ್ ಬೇಡ, ಮತ್ತೆ ಬೇರೆ ಹಾಕೋದು. ಯಾ ಅದೇ ಮತ್ತೆ ಇನ್ನೊಂದು ಮಸ್ತ್ ಇದ್ದಿದ್ದು ಹೇಳ್ತೇನೆ ನಾನು. ಹ್ಞೂ, ನೂರು ದೇವರನ್ನೆಲ್ಲ ನೂಕಾಚೆ ದೂರ ಹಾಕು. ನೂರು ದೇವರನ್ನೆಲ್ಲ ನೂಕಾಚೆ ದೂರ. ಹ್ಞೂ, ಈಗ ನಿಧಾನವಾಗಿ ಹೇಳೋದು ಹೇಗೆ ನಿಮ್ಗೆ ಗೊತ್ತಿದೆ? ಹೇಳೋದು ಹೇಗೆ ಅಂತ? ಹೀಗೆ ಕೂತ್ಕೊಳ್ರಿ ನೋಡೋಣ. ಹೀಗೆ ಕೂರ್ಲಿಕ್ಕೆ ಬರ್ತದಲ್ಲ ಹೀಗೆ. ಕೆಲವು ಜನರಿಗೆ ಹೀಗೆ ಕೂರಕ್ಕೆ ಬರೋದಿಲ್ಲ. ಹೀಗೆ ಎದಕ್ಕೆ ಕೂರ್ತೇವೆ ಹೇಳ್ರಿ ನಾವು? ಬೇದಿ ಕೂರ್ತೇವಿಲ್ಲ? ಹಾಂ, ಇಲ್ಲಿ ನೋಡಿಲ್ಲಿ, ಏ ಈ ಥರ ಕುತ್ಕೊಂಡು ಏನು ಮಾಡ್ಬೇಕಂದ್ರೆ, ನೀವು ಮೂತ್ರ ಮೂತ್ರಕ್ಕೆ ಹೋಗ್ತಿರಲ್ಲ, ಅವಾಗಲೂ ಇದೇ ಥರ ಕುತ್ಕೋಬೇಕು. ಏ ಮೂತ್ರಕ್ಕೆ ಹೋದಾಗ ಇದೇ ಥರ ಕುತ್ಕೊಂಡ್ರೆ ಏನಾಗ್ತದೆ, ನಿಮ್ಮ ಕಿಡ್ನಿ ಇರ್ತಾವಲ್ಲ, ಆ ಕಿಡ್ನಿ ಸ್ವಚ್ಛ ಆಗ್ತಾವೆ, ಖಾಲಿ ಆಗ್ತಾವೆ. ತಿಳಿತಾ? ಮಲ ವಿಸರ್ಜನೆಗೆ ಹೋಗ್ಬೇಕಾದ್ರೆ ಹೀಗೆ ಕೂತ್ಕೋಬೇಕು, ಮೂತ್ರಕ್ಕೆ ಹೋಗ್ಬೇಕಾದ್ರೆ ಹೀಗೆ ಕೂತ್ಕೋಬೇಕು. ನೀವು ನಿಂತ್ಕೊಂಡು ಮೂತ್ರ ವಿಸರ್ಜನೆ ಮಾಡಿದ್ರೆ ಮೂತ್ರಪಿಂಡ ಐತಲ್ಲ ಇದು ಕಿಡ್ನಿ, ಅದು ಖಾಲಿ ಆಗೋದಿಲ್ಲ. ಅದು ಖಾಲಿ ಆಗಲಿಲ್ಲ ಅಂದ್ರೆ ಏನಾಗ್ತದೆ, ಆ ಮೂತ್ರ ಅಲ್ಲೇ ಉಳಿದು ಉಳಿದು ಕಿಡ್ನಿ ಫೇಲ್ ಆಗ್ತದೆ. ಅದಕ್ಕೆ ಯಾವಾಗಲೂ ನೀವು ಮೂತ್ರಕ್ಕೆ ಹೋದಾಗ ಕುತ್ಕೊಂಡೇ ಮೂತ್ರ ವಿಸರ್ಜನೆ ಮಾಡಬೇಕು, ನಿಂತ್ಕೊಂಡು ಮಾಡಬಾರ್ದು. ತಿಳಿತಿಲ್ಲೋ? ಇಲ್ಲಿ ಕುತ್ಕೊಳ್ಳೋದ್ರಿಂದ ಇಲ್ಲಿ ಏನಾಗ್ತದೆ, ಪ್ರೆಷರ್ ಬರ್ತದೆ, ಅಪಾನ ವಾಯು ಅಂತಿರ್ತದೆ, ಕ್ರಿಯಾಶೀಲ ಆಗಿ ನಿಮಗೆ ಮೂತ್ರ ಪೂರ್ತಿ ಖಾಲಿ ಆಗ್ತದೆ. ಆಯ್ತಾ? ಈಗೆಲ್ಲ ಅರ್ಧಕ್ಕೆ ಕೂರ್ತಾರೆ ನೋಡ್ರಿ ಕಮಲ್ ಸೀಟಲ್ಲಿ. ಬೇದಿಗೆ ಹೋಗ್ಬೇಕಾದ್ರೆ ಹೆಂಗೆ ಕೂರ್ತಾರಿಲ್ಲ, ಕಮಲ್ ಸೀಟ್ ಬಂದವಲ್ಲ ಈಗೆಲ್ಲ.
ಹಾಗೆ ಕೂರೋದ್ರಿಂದ ಏನಾಗ್ತದೆ, ಇಲ್ಲಿ ಹೊಟ್ಟೆ ಮೇಲೆ ಒತ್ತಡ ಬರೋದಿಲ್ಲ. ಆ ಒತ್ತಡ ಬರಲಿಲ್ಲ ಅಂದರೆ ಅಪಾನ ವಾಯು ಅಂತಿರ್ತದೆ ಶರೀರದಲ್ಲಿ, ಅದು ಕ್ರಿಯಾಶೀಲ ಆಗೋದಿಲ್ಲ. ಅವಾಗ ಏನಾಗ್ತದೆ, ಬೇದಿ ಅರ್ಧಂಬರ್ಧ ಆಗ್ತದೆ. ಅವ್ರೇನು ಮಾಡ್ತಾರೆ, ಅದು ಸ್ವಚ್ಛ ಆಗಲಿ ಅಂತೇಳಿ ಒಂದೊಂದು ಸರಿ ಏನು ಮಾಡ್ತಾರೆ, ಫೋರ್ಸ್ ಮಾಡ್ತಾರೆ, ಒತ್ತಡ ಹಾಕ್ತಾರಲ್ಲ. ಹಾಂ, ಅವಾಗ ಏನಾಗ್ತದೆ, ಸ್ವಲ್ಪ ರಕ್ತ ಸಂಚಾರಕ್ಕೆ ವ್ಯತ್ಯಾಸ ಆಯಿತು ಅಂದರೆ ಮೆದುಳಿಗೆ ಏನಾಗ್ತದೆ, ರಕ್ತ ಜೋರಾಗಿ ಹೋಗಿ ಮೆದುಳಿನ ನರನಾಡಿಗಳಲ್ಲಿ ಅದೇನು ಮಾಡ್ತದೆ, ತೊಂದರೆ ಮಾಡ್ತದೆ. ಅವಾಗ ಏನಾಗುತ್ತೆ, ಮೆದುಳಿನಲ್ಲಿ ರಕ್ತ ಹೆಪ್ಪುಗಟ್ಟಕ್ಕೆ ಶುರು ಆಗ್ತದೆ. ಬೇದಿ ಸರಿಯಾಗಿ ಅಪಾನವಾಯು ಕೆಲಸ ಮಾಡಲಿಲ್ಲ ಅಂದರೆ ಅವಾಗ ಏನಾಗ್ತದೆ, ಬೆಳಗ್ಗೆ ಎದ್ದು ಅಪ್ಪಾರು ಹೋಗಿದ್ರಿ ಹಾಗೆ ಹೋಗೇ ಬಿಟ್ರಿ ಅನ್ನಂಗಾಗ್ತದೆ. ಅಂದರೆ ಎಷ್ಟೋ ಜನರಿಗೆ ಬೇದಿ ಕುಂತಾಗ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾರೆ, ಹೌದಾ? ಬೇದಿ ಕುಂತಾಗ ಸ್ಟ್ರೋಕ್ ಆಗ್ತದೆ. ಯಾಕಂದರೆ ಅವರು ಸರಿಯಾಗಿ ಬೇದಿಗೆ ಯಾವ ಆಸನದಲ್ಲಿ ಕೂರ್ಬೇಕಲ್ಲ ಆ ಆಸನದಲ್ಲಿ ಕೂತಿರೋದಿಲ್ಲ. ಇದಕ್ಕೆ ಮಲಾಸನ ಅಂತ ಕರೀತಾರೆ. ಮಲಗಳನ್ನು ಸ್ವಚ್ಛ ಮಾಡ್ತಕ್ಕಂಥ ಆಸನ ಇದು ಮಲಾಸನ. ಅದಕ್ಕೆ ಬೇದಿಗೆ ಹೋಗ್ಬೇಕಂದ್ರೂ ಹೀಗೆ ಕೂತ್ಕೋಬೇಕು, ಮೂತ್ರಕ್ಕೆ ಹೋಗ್ಬೇಕಂದ್ರೂ ಕೂಡ ಇದೇ ರೀತಿ ಕೂತ್ಕೋಬೇಕು. ಈಗ ಕೈಗಳನ್ನು ಮೇಲೆತ್ತಿ ನೋಡೋಣ ನಿಧಾನವಾಗಿ. ಹಾಂ, ನಿಧಾನ ಮೇಲೆ ಹೇಳ್ಬೇಕು ಹೀಗೆ ಸ್ವಲ್ಪ ಸ್ವಲ್ಪ ನಿಧಾನ. ಹಾಂ, ಕುತ್ಕೊಳ್ಳಿ. ಆಹಾ, ನೋಡಿ ಕೆಲವು ಜನ ಇಲ್ಲಿ ಹಿಂಗೆ ಹಿಂಗೆ ಹಿಡ್ಕೊಂಡು ಹೇಳ್ತಾರೆ, ಈ ಮೊಣಕಾಲು ಹಿಡ್ಕೊಂಡು ಹೇಳ್ತಾರೆ ವಯಸ್ಸಾದವ್ರ ಗತಿ, ಹೌದಾ? ಹೀಗೆ ಕುತ್ಕೊಳ್ಳಿ ಕೆಳಗೆ, ನಿಧಾನವಾಗಿ ಮೇಲೆ. ಹಾ, ಆಯ್ತದು. ಈಗ ನೀವೆಲ್ಲ ಏನು ಮಾಡಬೇಕು, ಯೋಗ ಜಾಗಿಂಗ್ ಮಾಡ್ಬೇಕು. ಮಾಡಿ ನೋಡೋಣ, ಮಾಡಿ. ಅಲ್ಲೇ ಏ ತಮ್ಮ ಮಾತಾಡಬಾರ್ದು. ಸೌಂಡ್.
ಹ್ಮ್ ಕಣ್ಮುಚ್ಚಿ ಮೌನವಾಗಿರ್ಬೇಕು. ನೇರ ನಿಂತ್ಕೊಳ್ಳಿ.
ಕಣ್ಮುಚ್ಚಿ ನೇರ ನಿಂತ್ಕೋಬೇಕು, ಮಾತಾಡಬಾರ್ದು. ಕೇವಲ ಉಸಿರಾಟವನ್ನು ಗಮನಿಸಿ. ಕೇವಲ ನಿಮ್ಮ ಉಸಿರಾಟದ ಕಡೆ ಗಮನ ಇರಲಿ. ಹೃದಯ ಬಡಿತವನ್ನು ಗಮನಿಸಿ. ದೀರ್ಘವಾದ ಉಸಿರಾಟ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಕಣ್ಮುಚ್ಚಬೇಕು. ಉಸಿರಾಟದ ಮೇಲೆ ಗಮನ ಇರಲಿ. ರಿಲ್ಯಾಕ್ಸ್. ಈಗ ನಿಧಾನವಾಗಿ ಹಾಗೆ ಕಣ್ಮುಚ್ಚಿ ನೀವು ನಿಂತ ಜಾಗದಲ್ಲಿ ನಿಧಾನವಾಗಿ ಕೆಳಗಡೆ ಕೂತ್ಕೊಳ್ಳಿ. ಕಣ್ಣು ತೆಗಿಬಾರ್ದು. ಕೂತ್ಕೊಳ್ಳಿ ಕೆಳಗೆ. ಕಣ್ಣುಗಳನ್ನು ತೆರೀಬಾರ್ದು. ರಿಲ್ಯಾಕ್ಸ್. ವಿಶ್ರಾಂತಿ, ವಿಶ್ರಾಂತಿ, ರಿಲ್ಯಾಕ್ಸ್. ಕಣ್ಣು ಮುಚ್ಚಬೇಕು. ಒಂದು ಸಂಕಲ್ಪ ಮಾಡ್ಬೇಕು ನೀವೆಲ್ಲ, ಇವತ್ತಿನಿಂದ ನಾನು ಪ್ರತಿನಿತ್ಯನೂ ಕೂಡ ಯೋಗ ಮಾಡ್ತೇನೆ ಅನ್ನೋ ಸಂಕಲ್ಪ ಮನಸ್ಸಲ್ಲೇ ಮಾಡಬೇಕು. ನಿಮ್ಮ ಮನಸ್ಸಿನಲ್ಲಿ ಪ್ರತಿನಿತ್ಯ. ಈಗ ಇಷ್ಟು ದಿವಸ ಇಲ್ಲಿ ಯಾವುದೇ ಯೋಗ ಶಿಬಿರಗಳು ನಡೆದಿಲ್ಲ ಅಂತ ಹೇಳ್ತಿದ್ರು ನಿನ್ನೆ ಶಾಸ್ತ್ರಿಗಳು. ಈಗ ನಿಮಗೆ ಒಂದು ಯೋಗದ ವಿದ್ಯೆಯನ್ನು ನಾವು ಹೇಳಿಕೊಟ್ಟಿದ್ದೇವೆ. ಇದನ್ನು ಹೇಳಿಕೊಡೋದು ಎಷ್ಟು ಮುಖ್ಯನೋ ಅದನ್ನು ಮುಂದುವರಿಸ್ಕೊಂಡು ಹೋಗೋದು ಅದಕ್ಕಿಂತ ಹೆಚ್ಚು ಮುಖ್ಯ. ಕಲಿಯೋದು ಭಾಳ ಸುಲಭ, ಕಲಿತಿದ್ದನ್ನು ಅಭ್ಯಾಸ ಮಾಡೋದಿದೆಯಲ್ಲ ಅದು ಸ್ವಲ್ಪ ಕಷ್ಟ ಆಗ್ತದೆ. ಆದರೆ ಒಂದು ಸಲ ಒಳ್ಳೆಯ ಅಭ್ಯಾಸಗಳು ಜೀವನದಲ್ಲಿ ರೂಢಿಯಾದರೆ ಭಾಳ ಚೆನ್ನಾಗಿರ್ತದೆ ಜೀವನ. ತಿಳಿತಾ?
ಈಗ ನೋಡಿ, ಇಷ್ಟೆಲ್ಲ ಸೌಕರ್ಯಗಳು ಹೆಚ್ಚಿಗೆ ಇದ್ದಾವೆ. ಎಷ್ಟೊಂದು ಆಸ್ಪತ್ರೆಗಳು, ಎಷ್ಟೊಂದು ಔಷಧಿಗಳು, ದೊಡ್ಡ ದೊಡ್ಡ ಆಪರೇಷನ್ಗಳನ್ನು ಮಾಡ್ತಾ ಇದ್ದಾರೆ. ಆದರೂ ಕೂಡ ಜನರಲ್ಲಿ ಆರೋಗ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಜನರು ತಮ್ಮ ಮೂಲ ಶಕ್ತಿಯನ್ನು ಕಳ್ಕೊಂಡು ಬದುಕ್ತಾ ಇದ್ದಾರೆ. ಈಗ ಆಸ್ಪತ್ರೆಗೆ ಎಷ್ಟು ಜನ ಹೋಗ್ತಾ ಇಲ್ಲಪ್ಪ, ದುಡ್ದಿದ್ದೆಲ್ಲ ಆಸ್ಪತ್ರೆಗೇ ಇಡ್ತಾರೆ, ದುಡ್ದಿದ್ದೆಲ್ಲ ಆಸ್ಪತ್ರೆಗೇ ಖರ್ಚು ಮಾಡ್ತಾರೆ. ಯಾಕೆ ಅಂದರೆ ದೇಹದ ಒಳಗಡೆ ಆರೋಗ್ಯ ಇದೆ ಅಂತ ನಾವು ಮರ್ತಿದ್ದೇವೆ, ಔಷಧಿ ಒಳಗಡೆ ಆರೋಗ್ಯ ಇದೆ ಅಂತ ನಾವು ಹುಚ್ಚಾಗಿ ನಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದೇವೆ. ಔಷಧಿಯಿಂದ ಆರೋಗ್ಯ ಸಿಗೋದಿಲ್ಲ, ನಮ್ಮ ಆಹಾರದಿಂದ ಆರೋಗ್ಯ ಸಿಗ್ತದೆ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಅದಕ್ಕೆ ಆಹಾರ ಹೇಗಿರಬೇಕು? ಹೊಟ್ಟೆ ಬಿರಿಯಂಗೆ ತಿನ್ನೋದಲ್ಲ. ಅಕ್ಕ ಮಹಾದೇವಿಯವ್ರು ಏನು ಹೇಳ್ತಾರೆ? ಆಹಾರವ ಕಿರಿದು ಮಾಡಿರಣ್ಣ, ಆಹಾರವ ಕಿರಿದು ಮಾಡಿ. ಆಹಾರದಿಂದ ಇಂದ್ರಿಯ ವಿಕಾರ, ಮನೋವಿಕಾರ, ಕಾಮವಿಕಾರಗಳು ಹೆಚ್ಚುವವು. ಆಹಾರದಿಂದ ವ್ಯಾಧಿ ಹಬ್ಬಿ ಬಲಿತದೆ ಅಂತ ಹೇಳ್ತಾರೆ. ಕಮ್ ಕಾವತ್ತು ಡಾಕ್ಟರ್ ನೈ, ಗಮ್ ಕಾವತ್ತು ವಕೀಲ್ ನೈ ಅಂತ. ಸ್ವಲ್ಪ ಕಮ್ಮಿ ತಿಂದ್ರೆ ಯಾವ ರೋಗನೂ ಬರೋದಿಲ್ಲ, ಸ್ವಲ್ಪ ತಡ್ಕೊಂಡ್ರೆ ವಕೀಲರದು ಕಾಟ ತಪ್ತದೆ. ಈಗ ಕೋರ್ಟ್ಗೆ ಹೋಗ್ತಾರೆ ನೋಡ್ರಿ, ನ್ಯಾಯಾಲಯಕ್ಕೆ, ಅಲ್ಲಿ ಆ ನ್ಯಾಯ ಹೂಡ್ದವ್ ಸತ್ರು ಕೂಡ ನ್ಯಾಯ ತೀರ್ಮಾನ ಆಗಿರೋದಿಲ್ಲ, ಅದು ವರ್ಷಗಟ್ಟಲೆ ಎಳೀತದೆ ಅಲ್ವಾ? ಅದಕ್ಕೆ ನಾವು ಜೀವನದಲ್ಲಿ ಸ್ವಲ್ಪ ತಡ್ಕೊಂಡ್ರೆ ಆ ವಕೀಲರ ಕಾಟ ತಪ್ತದೆ, ಸ್ವಲ್ಪ ಕಮ್ಮಿ ತಿಂದರೆ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ದುನಿಯಾ ಕಾ ಲೋಗ್ ಅಪ್ನೆ ಖಾನೆ ಮೇ ಆಧಾ ಕಟಾ ದಿಯಾ ತೋ ಸಾರೇ ಡಾಕ್ಟರ್ ಲೋಗ್ ಭೂಕೆ ಮರ್ ಜಾಯೇಗಾ ಅಂತ. ಅಂದರೆ ನಾವು ಸ್ವಲ್ಪ ನಮ್ಮ ಊಟದಲ್ಲಿ ಕಮ್ಮಿ ತಿನ್ಬೇಕು. ಹೆಂಗೆ ತಿನ್ಬೇಕು ಊಟನ? ನಮ್ಮ ಬಾಯಲ್ಲಿ ಎಷ್ಟು ಹಲ್ಲಿದ್ದಾವೆ? ಮೂವತ್ತೆರಡು. ಮೂವತ್ತೆರಡು ಬಾರಿ ಆಹಾರವನ್ನು ಅಗಿಬೇಕು. ಅನ್ನರ ಇರಲಿ, ರೊಟ್ಟಿಯರ ಇರಲಿ, ಏನಾರ ಇರಲಿ, ಅಗದು ಅಗದು ತಿಂದರೆ ಏನಾಗ್ತದೆ? ಅದು ಶರೀರದಲ್ಲಿ ಜೀರ್ಣ ಆಗ್ತದೆ. ಯಾರಿಗೆ ಜೀರ್ಣಶಕ್ತಿ ಸರಿಯಾಗಿರ್ತದೆ ಅವ್ರಿಗೆ ಯಾವ ರೋಗನೂ ಬರೋದಿಲ್ಲ. ಈಗ ನೋಡಿ, ಕೆಲವು ಜನರಿಗೆ ಹೊಟ್ಟೆ ಇಷ್ಟು ದಪ್ಪ ಮುಂದೆ ಬಂದಿರ್ತದೆ. ಅದೊಂಥರ ಹೆಂಗಂದ್ರೆ ಎವರ್ ಪ್ರೆಗ್ನೆನ್ಸಿ ನೆವರ್ ಡೆಲಿವರಿ ಅಂದ್ರೆ ಏನು ಗೊತ್ತೇನು? ಯಾವಾಗಲೂ ಪ್ರೆಗ್ನೆಂಟ್ ಇದ್ದಂಗೆ ಇರ್ತಾರೆ ಮನುಷ್ಯರು, ಅದು ಹೊಟ್ಟೆ ಡೆಲಿವರಿನೇ ಆಗೋದಿಲ್ಲ, ಹೌದಾ? ಅದಕ್ಕೆ ಹೊಟ್ಟೆ ಮುಂದೆ ಬಂದರೆ ಭಾಳ ಡೇಂಜರ್. ಹೊಟ್ಟೆ ಮುಂದೆ ಬಂದರೆ ಹೃದಯಕ್ಕೆ ತೊಂದರೆ, ಬಿ ಪಿ ಬರ್ತದೆ, ಶುಗರ್ ಬರ್ತದೆ.
ನೂರ ಮೂವತ್ತು ಹೆಚ್ಚು ನೂರ ಮೂವತ್ತಕ್ಕೂ ಹೆಚ್ಚು ರೋಗಗಳು ಬರ್ತವೆ ಹೊಟ್ಟೆ ಮುಂದೆ ಬಂದರೆ. ಅದು ಹೊಟ್ಟೆ ಯಾವಾಗಲೂ ಹೆಂಗಿರಬೇಕು? ಮೆತ್ತಗಿರಬೇಕು. ಎದೆಕ್ಕಿಂತ ಒಂದು ಸ್ವಲ್ಪ ಒಂದು ಇಂಚ್ ಒಳಗಿರ್ಬೇಕು ಹೊಟ್ಟೆ, ಎದೆಕ್ಕಿಂತ ಮುಂದೆ ಬರಬಾರ್ದು. ತಿಳಿತಿಲ್ಲ? ಹ್ಞೂ ಈಗ ನಿಮ್ಮ ಕಾಲುಗಳನ್ನು ನೋಡ್ಕೊಳ್ಳಿ, ಬೆಚ್ಚಗಿದಾವೆ, ಹೊಟ್ಟೆ ಮೆತ್ತಗಿದೆ, ತಲೆ ಈಗ ತಣ್ಣಗಿದೆ. ಹಿಂಗಿದ್ರೆ ಆರೋಗ್ಯ ಚೆನ್ನಾಗಿರ್ತದೆ. ಕೆಲವು ಜನರಿಗೆ ಏನಾಗಿರ್ತದೆ, ಉಲ್ಟಾ ಪಲ್ಟಾ ಆಗಿರ್ತದೆ. ಕಾಲು ತಣ್ಣಗೆ, ತಲೆ ಬಿಸಿ, ಹೊಟ್ಟೆ ನೋಡಿದ್ರೆ ಎದ್ದೋ ತದ್ವಾಗಿರ್ತದೆ. ಅದಕ್ಕೆ ಹೇಳ್ತಾರೆ ಪೌಂಗರಂ ಪೇಟ್ ನರಂ ಸಿರ್ ಟಂಡ ಬಿಮಾರ್ ಕೋ ಮಾರೋ ದಂಡ. ಕಾಲು ಯಾವಾಗಲೂ ಬೆಚ್ಚಗಿರ್ಬೇಕು, ಹೊಟ್ಟೆ ಮೆತ್ತಗಿರ್ಬೇಕು, ತಲೆ ತಣ್ಣಗಿರ್ಬೇಕು. ತಿಳಿತಿಲ್ಲ? ಹ್ಮ್ ಈಗ ಕೈಗಳನ್ನು ಜೋರಾಗಿ ಉಜ್ಜಿ ಬಿಸಿಯನ್ನು ಕಣ್ಣಿಗೆ ಸ್ಪರ್ಶ ಮಾಡಿ ಕೈಗಳನ್ನು ನೋಡ್ತಾ ನಿಧಾನ ಕಣ್ಣು ತೆರೀಬೇಕು. ಯಾರಿಗೆ ಗ್ಯಾಸ್ಟ್ರಿಕ್ಕು ಅಸಿಡಿಟಿ ಇರೋದಿಲ್ಲ ಅವರ ಆರೋಗ್ಯ ಚೆನ್ನಾಗಿರ್ತದೆ. ಈ ಗ್ಯಾಸ್ಟ್ರಿಕ್ಕು, ಹೊಟ್ಟೆ ನೋವು ಬರೋದು, ಬೇದಿ ಸರಿಯಾಗದೇ ಇರೋದು ಸಣ್ಣ ರೋಗ ಅಲ್ಲ, ಇದು ದೊಡ್ಡ ರೋಗ ಇದು. ಕೆಲವು ಜನ ಸರಾಯಿ ಕುಡಿದೇ ಇದ್ರೂ ಕ್ಯಾನ್ಸರ್ ಬರ್ತದೆ. ಯಾಕೆ ಗೊತ್ತೇನು? ಹೊಟ್ಟೆಯಲ್ಲಿ ಹೊಲಸಿದ್ದಾಗ, ಹೊಟ್ಟೆಯಲ್ಲಿ ಭಯಂಕರ ಹೊಲಸಿರ್ತದೆ. ನಮ್ಮ ಹೊಟ್ಟೆ ಕರಳಿದೆಯಲ್ಲ, ಕರಳು ಎಷ್ಟು ಅಡಿ ಇದೆ ಹೇಳ್ರಿ ನೋಡೋಣ. ಅದು ಮೂವತ್ತಡಿಗಿಂತನೂ ಹೆಚ್ಚಿಗೆ ಉದ್ದ ಇದೆ ನಮ್ಮ ಹೊಟ್ಟೆಯಲ್ಲಿರೋ ಕರಳು. ಅದರಲ್ಲೆಲ್ಲ ಹೊಲಸು ತುಂಬ್ಕೊಂಡ್ಬಿಟ್ಟಿರ್ತದೆ. ಆ ಹೊಲಸು ಸ್ವಚ್ಛ ಆದರೆ ನಿಮ್ಗೆ ಯಾವ ರೋಗಗಳು ಬರೋದಿಲ್ಲ. ತಿಳಿತಿಲ್ಲ? ಅದು ಹೊಲಸು ಸ್ವಚ್ಛ ಆಗ್ಬೇಕಂತ ಹೇಳಿದ್ರೆ ಏನು ಮಾಡಬೇಕು? ಬೆಳಗ್ಗೆ ಎದ್ದ ತಕ್ಷಣ ಉಷಾಪಾನ ಮಾಡಬೇಕು. ಉಷಾಪಾನ ಅಂದ್ರೆ ಏನು? ಒಂದು ಲೋಟ ನೀರು ಕುಡಿಬೇಕು, ಉಗುರು ಬೆಚ್ಚ ನೀರು. ಅದನ್ನು ಕುಡಿದು ನಾವು ಹೇಳಿದ್ವಲ್ಲ, ಈ ಯೋಗ ಜಾಗಿಂಗ್ ಮಾಡ್ರಿ, ಸೂರ್ಯ ನಮಸ್ಕಾರ ಮಾಡ್ರಿ. ಮಾಡಿದ ತಕ್ಷಣ ನಿಮ್ಗೆ ಜೋರಾಗಿ ಟಾಯ್ಲೆಟಿಗೆ ಬರ್ತದೆ. ಹೊಟ್ಟೆ ಸ್ವಚ್ಛ ಆಯಿತು ಬೆಳಗ್ಗೆ ಅಂದರೆ ಮೈ ಹಗುರ ಇರ್ತದೆ. ಬೆಳಗ್ಗೆ ಎದ್ದು ನಿಮ್ಮ ಹೊಟ್ಟೆ ಸ್ವಚ್ಛ ಆಗಲಿಲ್ಲ ಅಂದರೆ ಇಡೀ ದಿವಸ ನಿಮ್ಮ ಮೈ ಭಾರ ಭಾರ ಇರ್ತದೆ, ಸುಸ್ತಿರ್ತದೆ, ಏನೂ ಮಾಡ್ಲಿಕ್ಕೆ ಮನಸ್ಸಿರೋದಿಲ್ಲ. ತಿಳಿತಿಲ್ಲೋ? ಅದು ಹೊಲಕ್ಕೆ ಬಂದು ಹೊರಗೆ ಬಂದಾಗ ಎಷ್ಟು ವಾಸನೆ ಇರ್ತದೆ, ಎಷ್ಟು ಹೊಲಸು ಅನ್ನಿಸ್ತದೆ. ಅದು ಹೊಟ್ಟೆಗಿದ್ರೆ ಹೆಂಗಿರ್ಬೇಕು? ಅದು ಹೊಟ್ಟೆಯಲ್ಲಿದ್ರೆ ಎಷ್ಟು ನಮಗೆ ತೊಂದರೆ ಕೊಡಬಾರ್ದು, ಹೌದಾ ಇಲ್ಲ? ಹಾಂ, ಅದಕ್ಕೆ ಬೆಳಗ್ಗೆ ಎದ್ದು ಹೊಟ್ಟೆ ಸ್ವಚ್ಛ ಆಗಲಿಕ್ಕೆ ಉಷಾಪಾನ ಮಾಡಬೇಕು. ತಿಳಿತಾ? ನಾವೇನು ಮಾಡ್ತೇವೆ? ವಿಷಾಪಾನ ಮಾಡ್ತೇವೆ. ವಿಷಾಪಾನ ಅಂದ್ರೇನು? ಚಹಾ ಕುಡಿಯೋದು, ಕಾಫಿ ಕುಡಿಯೋದು ಯಾವತ್ತೂ ನೀವು ಮಾಡಬಾರ್ದು. ಬೆಳಗ್ಗೆ ಬೆಳಗ್ಗೆ ಚಹಾ ಕುಡಿದ್ರೆ ಸರ್ವನಾಶ ಆಗ್ತದೆ ಆರೋಗ್ಯ. ತಿಳಿತಿಲ್ಲೋ? ನಮ್ಮ ದೇಶದಲ್ಲಿ ಯಾರು ಮೊದಲು ಚಹಾ ಕಾಫಿ ಕುಡಿತಿರ್ಲಿಲ್ಲ. ನಿಮ್ಮ ಅಪ್ಪ ಅವಾಗ ನೀವು ಹೇಳಬೇಕು ಹೋಗಿ ಮನೆಗೆ, ಚಹಾ ಕಾಫಿಯನ್ನು ನಿಮ್ಮ ಮನೆಯಿಂದ ನೀವೇನು ಮಾಡಬೇಕು? ಹೊರಗೆ ಹಾಕಬೇಕು. ನೀವೇ ನಿಮ್ಮ ಅಪ್ಪ ಅವಾಗ ಬುದ್ಧಿ ಹೇಳಬೇಕು. ತಿಳಿತಿಲ್ಲೋ? ಚಹಾ ಕಾಫಿ ಕುಡಿದ್ರೆ ಏನಾಗ್ತದೆ? ಪಿತ್ತ ಜಾಸ್ತಿ ಆಗ್ತದೆ, ವಾತ ಜಾಸ್ತಿ ಆಗುತ್ತೆ, ಅದರಿಂದ ನೂರಾರು ರೋಗಗಳು ಬರ್ತವೆ. ಅದರ ಬದಲು ನೀವೇನು ಮಾಡ್ಬೋದು? ಕಷಾಯ ಕುಡಿಬೋದು. ಈ ಹವೀಜ್ ಕಾಳು ಅಂತ ಹೇಳ್ತಾರಲ್ಲ, ಧನಿಯಾ, ಅದರ ಕಷಾಯ ಕುಡಿಯೋದು, ಶುಂಠಿ ಕಷಾಯ ಕುಡಿಯೋದು, ಮನೆ ಮುಂದೆ ತುಳಸಿ ಇದ್ರೆ ತುಳಸಿ ಕಷಾಯ ಮಾಡ್ಕೊಂಡು ಕುಡಿಯೋದು, ಜೀರಿಗೆ ಕಷಾಯ ಕುಡಿಯೋದು. ಈ ಥರ ಕಷಾಯ ಕುಡಿದ್ರೆ ಏನಾಗ್ತದೆ? ಹೊಟ್ಟೆ ಸ್ವಚ್ಛ ಆಗ್ತದೆ.
ಶ್ವಾಸಕೋಶ ಸ್ವಚ್ಛ ಆಗ್ತದೆ, ರಕ್ತ ಸ್ವಚ್ಛ ಆಗ್ತದೆ. ಸ್ವಚ್ಛತೆ ಬೇಕು ಬೇಡ? ಇಲ್ಲೆಲ್ಲ ಸ್ವಚ್ಛವಾಗಿದೆ ಅಂತ ಹೇಳ್ಬಿಟ್ಟು ನೀವು ಈ ಥರ ಕೂತಿದ್ದೀರ. ಇದೇ ಗಲೀಜಿದ್ರೆ ಕೂರ್ಲಿಕ್ಕೆ ಆಗ್ತದೇನು? ಕೆಟ್ಟ ವಾಸನೆ ಬಂದರೆ ಕೂರ್ಲಿಕ್ಕೆ ಆಗ್ತದೇನು? ಇಲ್ಲ. ಅದೇ ರೀತಿ ನಮ್ಮ ಶರೀರದಲ್ಲೂ ಕೂಡ ಸ್ವಚ್ಛತೆ ಇರಬೇಕು. ಕೆಲವರಲ್ಲಿ ಆ ಕರಳಿನಲ್ಲಿ ವರ್ಷಗಟ್ಟಲೆ ತುಂಬ್ಕೊಂಡ್ಬಿಟ್ಟಿರ್ತದೆ ಮಲ, ಅದು ಸ್ವಚ್ಛನೇ ಆಗಿರೋದಿಲ್ಲ. ಅದು ಅದು ಸ್ವಚ್ಛ ಆಗ್ಬೇಕಂದ್ರೆ ಏನು ಮಾಡ್ಬೇಕು ಗೊತ್ತೇನು? ಒಂದಿಷ್ಟು ಔಡ್ಲೆಣ್ಣೆ ತಂದಿಟ್ಕೋಬೇಕು ನೀವು ಎಲ್ಲರೂ. ಯಾವುದು? ಔಡ್ಲೆಣ್ಣೆ, ಆಯಿತಾ? ಅದನ್ನೇನು ಮಾಡಬೇಕು? ವಾರದಲ್ಲಿ ಒಂದು ಎರಡು ಸಲ ಕುಡಿಬೇಕು. ಹೆಂಗೆ? ರಾತ್ರಿ ಮಲಗಬೇಕಾರ ಒಂದು ಅಥವಾ ಎರಡು ಚಮಚ ಕುಡಿದು ಮಲ್ಕೊಂಬಿಡೋದು. ಬೆಳಗ್ಗೆ ಎದ್ದು ಹೊಟ್ಟೆ ಸ್ವಚ್ಛ ಆಗ್ತದೆ. ತಿಳಿತಿಲ್ಲೋ? ನಿಮಗೆ ಹೊಟ್ಟೆ ಸ್ವಚ್ಛ ಆದಾಗ ನೀವು ಹಾಡು ಹೇಳ್ರಿ ನೋಡೋಣ, ಭಾಳ ಚಂದ ಬರ್ತದೆ ಹಾಡು. ಹೊಟ್ಟೆ ಸ್ವಚ್ಛ ಇಲ್ಲದೆ ನೀವು ರಾಗ ತೆಗೆದ್ರೆ ಆ ರಾಗನೂ ಬರೋದಿಲ್ಲ, ಮನಸ್ಸಿಗೆ ಸಮಾಧಾನನೂ ಇರೋದಿಲ್ಲ. ಅದಕ್ಕೆ ಕರಳು ಸ್ವಚ್ಛ ಇರಬೇಕು ಅಂತ ಹೇಳ್ತಾರೆ, ಹೌದಾ? ಈಗ ನಾವು ಪ್ರಾಣಾಯಾಮವನ್ನು ಕಲಿಯೋಣ. ಮೊದಲನೇ ಪ್ರಾಣಾಯಾಮ. ಈ ಪ್ರಾಣಾಯಾಮ ಮಾಡಬೇಕಂದ್ರೆ ಹೊಟ್ಟೆ ಸ್ವಚ್ಛವಾಗಿದ್ದರೆ ಮಾತ್ರ ಉಪಯೋಗ ಆಗ್ತದೆ. ಹೊಟ್ಟೆನೇ ಸ್ವಚ್ಛ ಇಲ್ಲ ಅಂದರೆ ನೀವು ಪ್ರಾಣಾಯಾಮ ಮಾಡಿದರೆ ಏನೂ ಪ್ರಯೋಜನ ಆಗೋದಿಲ್ಲ. ಅದಕ್ಕೆ ಬೆಳಗ್ಗೆದ್ದು ಹೊಟ್ಟೆ ಸ್ವಚ್ಛ ಆಗ್ಬೇಕು. ಏನು ಹೇಳ್ತಾರೆ? ಹಸಿದಾಗ ಮುದ್ದೆ, ಬಿದ್ದ ತಕ್ಷಣ ನಿದ್ದೆ, ಎದ್ದ ತಕ್ಷಣ ಲದ್ದಿ, ಈ ಮೂರು ಇದ್ರೆ ನೀನು ಜೀವನದಲ್ಲಿ ಗೆದ್ದಿ ಅಂತ ಅರ್ಥ, ಹೌದಾ? ಈಗ ಮೊದಲನೇ ಪ್ರಾಣಾಯಾಮದ ಹೆಸರು ಭಸ್ತ್ರಿಕಾ ಪ್ರಾಣಾಯಾಮ. ಯಾವ್ದಿದು? ಭಸ್ತ್ರಿಕಾ ಪ್ರಾಣಾಯಾಮ ಅಂದ್ರೆ ಈಗ ಹಳ್ಳಿಗಳಲ್ಲಿ ಈ ಕಮ್ಮಾರ ಇರ್ತಿದ್ರು ನೋಡ್ರಿ, ಅಲ್ಲಿ ತಿದಿ ಇರ್ತಿತ್ತಲ್ಲ ಹಿಂಗೆ ಎಳಿಲಿಕ್ಕೆ, ನೋಡಿರಿಲ್ಲ ನೀವೆಲ್ಲ? ಹಿಂಗೆ ತಿದಿ ಎಳಿತಿದ್ರಲ್ಲಪ್ಪ, ನೋಡಿರಲ್ಲ ಯಾರು? ಹಿಂಗೆ ಎಳೆದಾಗ ಅಲ್ಲೇನಾಗ್ತಿತ್ತು, ಆ ತಿದಿ ಒಳಗಿಂದ.